ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ದೂದ್ ಪಿರಾ ಮಹಾತ್ಮರ ನೂರ ಮೂವತ್ತೈದನೇ ಉರುಸು. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ನಗರದ ಇತಿಹಾಸ ಪ್ರಸಿದ್ಧ ದೂದ್ ಪಿರಾ ಮಹಾತ್ಮರ ಉರುಸು ಕಾರ್ಯಕ್ರಮ ಇದೇ ಏಪ್ರಿಲ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಜರುಗಲಿದೆ. ಈ ಕುರಿತು ಮಂಗಳವಾರ ದೂದ್ ಪಿರಾಮ್ ದರ್ಗಾ ಸಮಿತಿಯ ಸದಸ್ಯರಾದ ಎಸ್ ಕೆ ಹವಾಲ್ದಾರ್ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ನಜೀರ್ ಅಹ್ಮದ್ ಗದಗ, ದರ್ಗಾ ಸಮಿತಿ ಅಧ್ಯಕ್ಷ ಸುಲೇಮಾನ್ ಸಾಬ್ ಕಣಕೆ, ಉಪಾಧ್ಯಕ್ಷ I K Mirza, ಕಾರ್ಯದರ್ಶಿ ಡಿ ಡಿ ಕಾರಡಗಿ, ಸದಸ್ಯರಾದ K D Suranagi, M N Palli, N H Siddi, S H Shamlewale, M H Siddapur, A K Suranagi, M A Mulagund, Anjuman Islam ಸಮಿತಿ ಅಧ್ಯಕ್ಷ ಎಂ ಎಂ ಗದಗ, ದಾದಾಪೀರ್ ಮುಚ್ಚಾಲೆ, ಫಿರ್ದೋಶ್ ಆಡೂರ, ಜಮೀಲ್ ಅಹ್ಮದ್ ಸೂರಣಗಿ ಸೇರಿದಂತೆ ಮತ್ತಿತರರು ಇದ್ದರು. ಇದೇ ಸಂದರ್ಭದಲ್ಲಿ ಉರುಸು ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಗಳನ್ನು ಬಿಡುಗಡೆ ಮಾಡಲಾಯಿತು.
ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮ ಪ್ರತಿ ವರ್ಷವೂ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಜರುಗುವಂಥ ವ್ಯವಸ್ಥೆ ನಾವು ಮಾಡ್ತಾ ಬಂದಿದ್ದೀವಿ. ವರ್ಷ ವರ್ಷದಂತೆ ಸದ್ಭಕ್ತರ ಸಂಖ್ಯೆ ಹೆಚ್ಚಾಗ್ತಿದೆ. ಸದ್ಭಕ್ತರ ಬರುವುದು ಹೆಚ್ಚಾಗುವುದರಿಂದ ಅವರ ತಕ್ಕಂಥ ವ್ಯವಸ್ಥೆಯನ್ನು ನಾವು ಸಮಿತಿಯ ಪರವಾಗಿ ಹಾಗೆಲ್ಲ ಭಕ್ತರ ಪರವಾಗಿ ನಾವು ಎಲ್ಲ ವ್ಯವಸ್ಥೆಯನ್ನು ಮಾಡುತ್ತಾ ಬಂದಿದ್ದೇವೆ. ಆದರೆ ಈ ವರ್ಷ ಒಂದು ನಮಗೆ ಲೋಕಸಭಾ ಚುನಾವಣೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಇರೋದರಿಂದ ಒಂದು ಕಾನೂನು ಚೌಕಟ್ಟಿನಲ್ಲಿ ಏನು ಒಂದು ಸರ್ಕಾರದ ಅಥವಾ ಚುನಾವಣೆಯ ಅಧಿಕಾರ ಒಂದು ಮಾರ್ಗಸೂಚಿ ಏನಿದೆ, ಅದರ ಅಡಿಯಲ್ಲಿ ನಾವು ಇದನ್ನು ನಿರ್ವಹಿಸಬೇಕಾಗಿದೆ.
ಯಾವುದೇ ರೀತಿಯಿಂದ ರಾಜಕೀಯ ಚಟುವಟಿಕೆಗಳಿಗೆ ನಿರ್ಬಂಧ ಇರುದ್ದು, ಧಾರ್ಮಿಕ ಕಾರ್ಯಚಟುವಟಿಕೆಗಳಿಗೆ ಚುನಾವಣಾ ಆಯೋಗದಿಂದ ಯಾವುದೇ ಅಡ್ಡಿ ಆತಂಕ ಬರಲಾರದಂತೆ ಚುನಾವಣಾ ಆಯೋಗದ ಮಾರ್ಗಸೂಚಿಯಂತೆ ಧಾರ್ಮಿಕ ವಿಧಿ ವಿಧಿ ಕಾರ್ಯಕ್ರಮಗಳನ್ನು ನಡೆಸಲು ತಾವೆಲ್ಲ ನಾವೆಲ್ಲ ಬದ್ಧರಾಗಿದ್ದೇವೆ. ಅದೇ ರೀತಿಯಾಗಿ ಯಾವುದೇ ರೀತಿಯಿಂದ ಅಹಿತಕರ ಘಟನೆ ಆಗಲಾರದಂತೆ ಎಲ್ಲ ಚಾಕಚಕ್ಯತೆ ಮತ್ತು ಪೊಲೀಸ್ ಅಧಿಕಾರಿ, ಲೋಕಲ್ ಪುರಸಭೆ ಇವ್ರ ಜೊತೆ ಚರ್ಚಿಸಿ ಈ ಬಗ್ಗೆ ನಾವು ಈಗಾಗಲೇ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ.